ವಿಷ್ಣು ಸರ್ ಅವರ ಪ್ರತಿಮೆನ ಒಡೆದಾಕಿರೋದು ಈಗ ಗಮನಕ್ಕೆ ಬಂತು ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಇದ್ರ ಬಗ್ಗೆ ಜಾಸ್ತಿ ಹೋಗಲ್ಲ ಒಡೆದಾಕಿರೋ ಆ ಮಹಾನ್ ಭಾವರಿಗೆ ಒಂದಿಷ್ಟು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀವಿ ವಿಷ್ಣು ಸರ್ ಅವರ ಅಭಿಮಾನಿಯಾಗಿ ದಯವಿಟ್ಟು ಸಿಗಾಕೋಬೇಡಿ ಯಾಕಂದರೆ ಸಿಗಾಕೊಂಡ್ರೆ ನೀವು ಯಾರು ಒಡೆದಿರೋದು ಯಾರು ಅಂತ ಗೊತ್ತಾದರೆ ಅಷ್ಟು ಜನನ ಅಭಿಮಾನಿಗಳನ್ನ ಸಂಪಾದಿಸಿದಾರಲ್ಲ ಅವರು ಅದಕ್ಕಿನ್ನ ಹೀನಾಯೋಗಿ ನಿಮ್ಮನ್ನು ಒಡೆದಾಗ್ತಾರೆ ನಿಮ್ಮ ಉದ್ದೇಶ ಹೊಡೆದಾಕಿರೋ ಉದ್ದೇಶ ಅರ್ಥ ಆಗಲ್ಲ ಅರ್ಥ ಆಗೋಕ್ಕೂ ಸಾಧ್ಯ ಅಲ್ಲ ಮನುಷ್ಯರಾದವ್ರಿಗೆ ಅರ್ಥ ಆಗಲ್ಲ ಅದು ಸೊ ಎಲ್ಲೇ ಕೂತಿದ್ರು ದಯವಿಟ್ಟು ಸಿಗಾಕೋದಿರೋ ಹಾಗೆ ನೋಡಿ ಯಾಕಂದರೆ ನಿಮ್ಮ ಹೆಸರು ಹೊರಗೆ ಬೇಡ ಬಂದಿದ್ದೀನ ಏನು ನಡೆಯುತ್ತೆ ಅದನ್ನು ಖಂಡಿತವಾಗಲೂ ಯಾರೂ ತಡಿಯೋಕ್ಕಾಗಲ್ಲ ಬಟ್ ನಿಮಗೆ ಮನಸ್ಸು ಬಂತಲ್ಲ ಆ ಮೂರ್ತಿನ ಹೊಡೆಯೋಕಿನ ಮುಂಚೆ ಒಂದು ಸಲ ನೀವು ಯೋಚನೆ ಮಾಡಿದರೆ ಗೊತ್ತಾಗಿರೋದು ಒಬ್ಬ ವ್ಯಕ್ತಿಯಾಗಿ ಮನುಷ್ಯನಾಗಿ ಮಾಡೋ ಕೆಲಸವೇ ಅಲ್ಲ ಅದು ಎಂಥವ್ರು ಮಾಡೋದು ಅಂದರೆ ಅದು ಬಾಯಿಂದ ಇವಾಗ ಹೇಳೋಕ್ಕೋದ್ರೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಸಿಗಕ್ಕೊಂದ ಇರೋ ಹಾಗೆ ನೋಡಿ ನೋಡ್ಕೊಳ್ಳಿ ಹೆಸರು ಗೊತ್ತಾಗಿದ್ದೀನಿ ದಯವಿಟ್ಟು ದೇಶ ಬಿಟ್ಟು ಓಡಬಿಡಿ ನಾನು ನಿಮಗೆ ಕೊಡ್ತಾರೆ ಸರ್ ಆ ಮೂರ್ತಿ ಅದೇನು ಬಿಡಿ ಅದು ರೀ ಅದರ ಅಪ್ಪನಾಗ ಇನ್ನೊಂದು ಮೂರ್ತಿ ಕಟ್ತೀವಿ ನಾವು ಅದು ಬೇರೆ ವಿಚಾರ ಸಿಗಾಕೋಬಿಡಿ